ಪೆಹಲ್ಗಾಂವ್ನ ಅಟ್ಯಾಕ್ನ ನಂತರ ಪಾಕಿಸ್ತಾನದ ವಿರುದ್ಧ ಭಾರತ ಸಾಕಷ್ಟು ಕಠಿಣ ಕ್ರಮಗಳನ್ನು ಕೈಗೊಂಡಿದೆ. ಅದು ಇಂಡಸ್ ವಾಟರ್ ಟ್ರೀಟಿನ ಸಸ್ಪೆಂಡ್ ಮಾಡಿರೋದಾಗಿರ್ಬೋದು, ಬಾರ್ಡರ್ಸ್ ಗಳನ್ನ ಬಂದ್ ಮಾಡಿರೋದಾಗಿರಬಹುದು. ಆದ್ರೆ ಜಾಸ್ತಿ ಸದ್ದು ಮಾಡ್ತಾ ಇರೋದು 48 ಅವರ್ಸ್ ಅಲ್ಲಿ ಪಾಕಿಸ್ತಾನದ ವೀಸಾದ ಮೇಲೆ ಭಾರತದಲ್ಲಿರ್ತಕ್ಕಂಥವರು ಜಾಗ ಖಾಲಿ ಮಾಡಬೇಕು ಅನ್ನೋ ಆದೇಶ ಇದೆಯಲ್ಲ, ಅದು ಈಗ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಬಹಳಷ್ಟು ಜನ ಏನ್ ಅನ್ಕೊಂಡಿದ್ರು, ಸರ್ಕಾರದ ಇಂಡಸ್ ಟ್ರೀಟಿ ವ್ಯಾಲ್ಯೂನ ಸಸ್ಪೆಂಡ್ ಮಾಡಿರೋದು, ಬಾರ್ಡರ್ಸ್ ನ ಬಂದ್ ಮಾಡಿರ್ಬೋದು, ಪಾಕಿಸ್ತಾನಿ ಪಾಸ್ಪೋರ್ಟ್ ಹೊಂದಿರೋರು ಭಾರತ ಬಿಟ್ಟು ತೊಲಗಬೇಕು ಅನ್ನೋ ಭಾರತ ಸರ್ಕಾರದ ಆದೇಶ, ಈ ಎಲ್ಲವೂ ಸುಪ್ರೀಂ ಕೋರ್ಟ್ ಹೋಗುತ್ತೆ ಅಥವಾ ಹೈಕೋರ್ಟ್ ಹೋಗುತ್ತೆ, ಅಲ್ಲಿ ಮೋದಿ ಸರ್ಕಾರಕ್ಕೆ ಹಿನ್ನಡೆಯಾಗುತ್ತೆ ಅಂತಾನೆ ಸಾಕಷ್ಟು ಜನ ಭಾವಿಸಿದ್ರು. ನ್ಯಾಯಾಧಿಕರಣ ಈ ಎಲ್ಲ ಆದೇಶಗಳಲ್ಲಿ ಇಂಟರ್ಫಿಯರ್ ಮಾಡುತ್ತೆ, ಮೋದಿ ಸರ್ಕಾರಕ್ಕೆ ಹಿನ್ನಡೆಯಾಗತ್ತೆ ಅಂತಾನೆ ಭಾವಿಸಿದ್ರು. ಯಾಕಂದ್ರೆ ಇದೆಲ್ಲ ಎಕ್ಸ್ಪೆಕ್ಟೆಡ್. ಈಗ ವಾತಾವರಣ ಹೆಂಗಿದೆಯಪ್ಪ ಅಂದ್ರೆ ಸುಪ್ರೀಂ ಕೋರ್ಟ್ ಇಂದ ಹಿಡಿದು ಇಡೀ ಭಾರತದ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆನೇ ಪ್ರಶ್ನೆಗಳು ಹೇಳೋದಕ್ಕೆ ಶುರುವಾಗಿರೋದು ಅಷ್ಟ ದಿಕ್ಕುಗಳಿಂದ. ಯಾಕಂದ್ರೆ ಅಂತಹ ಇಬ್ಬಂಗಿಯ ನೀತಿ ಇದೆ ಸುಪ್ರೀಂ ಕೋರ್ಟ್ ನಲ್ಲಿ. ಅದೇ ಸಮಯದಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಕಾರ್ಮೋಡ ಕವಿದಿದೆ. ಈಗ ನಾನು ಹೇಳ್ತೀನಿ ಕೇಳಿ, ನಿಜಕ್ಕೂ ಜುಡಿಷಿಯರಿ ಸಿಸ್ಟಮ್ ಭಾರತದ ಭದ್ರತಾ ವ್ಯವಸ್ಥೆಯ ವಿಚಾರದಲ್ಲಿ ಮಧ್ಯಸ್ಥಿಕೆ ಮಾಡಬಹುದಾ, ತನ್ನ ಮೂಗು ತೂರಿಸಬಹುದಾ? ಈಗ ನಾನು ವಿತ್ ಎಕ್ಸಾಂಪಲ್ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ. ಇದೇ ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ಒಂದು ಆದೇಶದ ಬಗ್ಗೆ ಪ್ರಸ್ತಾಪ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಇದು ಒಂದೇ ನಿರ್ಣಯ ಸಾಕು, ಕ್ರಿಸ್ಟಲ್ ಕ್ಲಿಯರ್ ಆಗಿ ಹೇಳುತ್ತೆ ಇದು. ಮೋದಿ ಸರ್ಕಾರ ಇದುವರೆಗೂ ಪಾಕಿಸ್ತಾನದ ವಿರುದ್ಧ ಏನೆಲ್ಲ ನಿರ್ಣಯಗಳನ್ನು ತೆಗೆದುಕೊಂಡಿದೆ, ಮುಂದೆ ತೆಗೆದುಕೊಳ್ಳಲಿದೆ. ಆ ವಿಚಾರದಲ್ಲಿ ಕೋರ್ಟು, ನ್ಯಾಯಾಂಗ ಯಾವುದೇ ಕಾರಣಕ್ಕೂ ಹಸ್ತಕ್ಷೇಪ ಮಾಡಲ್ಲ. ನೀವು ಕೆಲವು ವಿಡಿಯೋಸ್ ನ ನೋಡಿರ್ಬೋದು, ಕಟಾರಿ ಬಾರ್ಡರ್ ನಲ್ಲಿ ಪಾಕಿಸ್ತಾನದ ಮಹಿಳೆಯರು ಕಣ್ಣೀರಾಗ್ತಾ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡೋದು. ನನ್ನ ಗಂಡ ನೋಡಿದ್ರೆ ಭಾರತದಲ್ಲಿದ್ದಾರೆ, ನಾನು ಪಾಕಿಸ್ತಾನ, ಅಥವಾ ನನ್ನ ಗಂಡ ಪಾಕಿಸ್ತಾನದವನು, ನಾನು ಭಾರತದಲ್ಲಿದ್ದೇನೆ, ನನ್ನ ಮಕ್ಕಳು ಗಡಿಯಿಂದ ಆಚೆ ಇದ್ದಾರೆ, ನಾವು ಇಲ್ಲಿದ್ದೀವಿ, ಈ ರೀತಿಯ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಾ ಇರೋದನ್ನ ನೀವು ನೋಡಿರಬಹುದು. ಅದೇ ಗುಂಪಿನಿಂದ ಒಬ್ಬ ಮಹಿಳೆ ಬರ್ತಾರೆ, ಶೀನಾ ನಾಜ್ ಅಂತ. ಆಕೆ ಸಹ 29ನೇ ತಾರೀಕು ಏಪ್ರಿಲ್ ಭಾರತ ಬಿಟ್ಟು ತಾನು ಪಾಸ್ಪೋರ್ಟ್ ಹೊಂದಿರತಕ್ಕಂತ ಪಾಕಿಸ್ತಾನಕ್ಕೆ ಹೋಗ್ಬೇಕು. ಆದ್ರೆ ಆ ಮಹಿಳೆ ಸೀದಾ ದಿಲ್ಲಿ ಹೈಕೋರ್ಟ್ಗೆ ಹೋಗ್ತಾರೆ. ದಿಲ್ಲಿ ಹೈಕೋರ್ಟ್ ಅಲ್ಲಿ ಅವರ ವಾದ ಏನು? ಜಡ್ಜ್ ಸಾಬ್, ನಮಗೆ ಭಾರತ 24 ಏಪ್ರಿಲ್ ನಿಂದ 9 ಮಾರ್ಚ್ ವರೆಗೂ ಭಾರತದಲ್ಲಿರೋದಕ್ಕೆ ಪಾಸ್ಪೋರ್ಟ್ ಕೊಟ್ಟಿದೆ, ನೀವು 9 ಮೇ ವರೆಗೂ ನಮ್ಮನ್ನ ವಾಪಸ್ ಕಳಿಸುವಂತಿಲ್ಲ. ಅಷ್ಟೇ ಅಲ್ಲದೆ ನಾನು ಈಗಾಗಲೇ ಲಾಂಗ್ ಟರ್ಮ್ ವೀಸಾಗೆ ಅಪ್ಲೈ ಮಾಡಿದ್ದೀನಿ, ಆ ವಿಚಾರನೂ ಸಹ ವಿಚಾರಣೆ ಮಾಡಬೇಕು, ಲಾಂಗ್ ಟರ್ಮ್ ವೀಸಾನು ಕೊಡಬೇಕು ಅನ್ನೋದು ಅವರ ಡಿಮ್ಯಾಂಡ್. ದಿಲ್ಲಿ ಹೈಕೋರ್ಟ್ ನಲ್ಲಿ ವಿಚಾರಣೆಗೆ ಬಂದಿತ್ತು ಈ ಕೇಸು. ಸಚಿನ್ ದತ್ತ ಹೈಕೋರ್ಟ್ ನ್ಯಾಯಾಧೀಶರು ಇದನ್ನ ವಿಚಾರಣೆ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಸ್ಟಿಸ್ ದತ್ತಾರು ತೀರ್ಮಾನ ಸಹ ಕೊಟ್ಟಿದ್ದಾರೆ. ಎರಡು ಪ್ರಮುಖ ವಿಚಾರಗಳನ್ನ ನಾನಿಲ್ಲಿ ಪ್ರಸ್ತಾಪ ಮಾಡ್ತೀನಿ ಆ ಡಿಸಿಷನ್ ಗೆ ಸಂಬಂಧಪಟ್ಟಿರೋದು. ನೀವೇನು ನಿಮ್ಮ ತಲೆಯಲ್ಲಿ ಊಹಾಪೋಹ ಮತ್ತು ಗೊಂದಲಗಳನ್ನ ಇಟ್ಕೊಂಡಿದ್ದೀರಿ, ಅದನ್ನೆಲ್ಲ ದೂರ ಮಾಡುತ್ತೆ. ನ್ಯಾಷನಲ್ ಸೆಕ್ಯೂರಿಟಿ, ರಾಷ್ಟ್ರೀಯ ಭದ್ರತೆ ವಿಚಾರದಲ್ಲಿ ಸುಪ್ರೀಂ ಕೋರ್ಟು, ಹೈಕೋರ್ಟ್ ಅಥವಾ ಭಾರತದ ನ್ಯಾಯಾಧಿಕರಣ ಮೂಗು ತೂರಿಸೋದಿಕ್ಕೆ ಸಾಧ್ಯನಾ?
ಅಂತಹ ಅಧಿಕಾರ ನ್ಯಾಯಾಲಯಕ್ಕೆ ಇದೆಯಾ? ಇದನ್ನ ಕ್ಲಿಯರ್ ಮಾಡಿಬಿಡುತ್ತೆ ನೋಡಿ ಜಸ್ಟಿಸ್ ಸಚಿನ್ ದತ್ತಾರ ಈ ಆರ್ಡರ್. ಶನಿವಾರದ ಸ್ಪೆಷಲ್ ಹಿಯರಿಂಗ್ ನಲ್ಲಿ ಶೀನಾ ನಾಜ್ರ ಅರ್ಜಿ ವಿಚಾರಣೆ ಮಾಡ್ತಾ ದಿಲ್ಲಿ ಹೈಕೋರ್ಟ್ ಈ ಆರ್ಡರ್ ಕೊಟ್ಟಿರೋದು. ಸರ್ಕಾರದ ಈ ನಿರ್ಣಯ ರಾಷ್ಟ್ರೀಯ ಭದ್ರತೆಯನ್ನು ಗಮನದಲ್ಲಿಟ್ಟುಕೊಂಡು ತೆಗೆದುಕೊಂಡಿರೋದು. ಹಾಗಾಗಿ ಇದರ ಬಗ್ಗೆ ನ್ಯಾಯಿಕ ಸಮೀಕ್ಷೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಥವಾ ಅಂತಹ ಯಾವುದೇ ಅಧಿಕಾರ ನ್ಯಾಯಾಧಿಕರಣಕ್ಕೆ ಇಲ್ಲ. ಅಂದ್ರೆ ಸ್ಪಷ್ಟ ಆಯ್ತು, ಶೀನಾ ನಾಜ್ರ ಬಳಿ 9 ಮೇವರೆಗೂ ಭಾರತದಲ್ಲಿರಲು ಅವಕಾಶ ಇದ್ರೂ ಸಹ ಕೇಂದ್ರ ಸರ್ಕಾರದ ಆದೇಶ ಇರೋದ್ರಿಂದ 29 ಏಪ್ರಿಲ್ ಒಳಗೆ ಜಾಗ ಖಾಲಿ ಮಾಡಬೇಕು. ನೀವು ಲಾಂಗ್ ಟರ್ಮ್ ವೀಸಾಗೆ ಅಪ್ಲಿಕೇಶನ್ ಹಾಕಿರಬಹುದು, ನಿಮ್ಮ ಪತಿ ಭಾರತದವರಾಗಿರ್ಬೋದು ಅಥವಾ ನೀವೇ ಭಾರತದವರಾಗಿ ನಿಮ್ಮ ಪತಿ ಪಾಕಿಸ್ತಾನದವರಾಗಿರ್ಬೋದು, ನಿಮ್ಮ ಮಕ್ಕಳು ಇಲ್ಲಿರ್ಬೋದು ಅಥವಾ ಪಾಕಿಸ್ತಾನದಲ್ಲೇ ಇರ್ಬೋದು. ಶೀನಾ ನಾಜಾದ ನೀನು 29ನೇ ತಾರೀಕು ಏಪ್ರಿಲ್ ಭಾರತದಿಂದ ಪಾಕಿಸ್ತಾನಕ್ಕೆ ತೊಲಗಲೇಬೇಕು ಅಂತ ಕೋರ್ಟ್ ಆದೇಶ ಮಾಡಿರೋದು. ಕಡ್ಡಿ ಮುರಿದಂತೆ ದಿಲ್ಲಿ ಹೈಕೋರ್ಟ್ ಹೇಳಿರೋದು. ಕೇಂದ್ರ ಸರ್ಕಾರದ ಈ ನಿರ್ಣಯ ಭದ್ರತಾ ದೃಷ್ಟಿಯಿಂದ ತೆಗೆದುಕೊಂಡಿರೋದು. ದೇಶದ ಭದ್ರತೆಯನ್ನು ಕಾಪಾಡಲು ಕೇಂದ್ರ ಬೇಕಾದ ಎಲ್ಲ ನಿರ್ಣಯಗಳನ್ನು ತೆಗೆದುಕೊಳ್ಳುವುದಕ್ಕೆ ಸರ್ವತಂತ್ರ ಸ್ವತಂತ್ರ. ಆ ಅಧಿಕಾರವನ್ನು ಪ್ರಶ್ನೆ ಮಾಡುವ ಅಧಿಕಾರ ನ್ಯಾಯಾಲಯಕ್ಕೆ ಇಲ್ಲ ಅಂತಾನೆ ಹೇಳಿರೋದು. ಇನ್ನೊಂದು ಮಾತು ಹೇಳಿರೋದು ಕೋರ್ಟು, ಪ್ರೈಮಾ ಫಸಿ ಫಾರಿನ್ ಆಕ್ಟ್ ಏನಿದೆ 1940, ಅದರ ಸೆಕ್ಷನ್ 3(1) ಇಂದ ಜಾರಿ ಮಾಡಿರ್ತಕ್ಕಂಥ ನೋಟಿಸ್ ಇದು. ಹಾಗಾಗಿ ಕೇಂದ್ರ ಸರ್ಕಾರದ ಈ ಆದೇಶನ ಭಾರತದ ಯಾವುದೇ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಥವಾ ಅದನ್ನ ನ್ಯಾಯಾಂಗ ನ್ಯಾಯಿಕ ಸಮೀಕ್ಷೆ ಮಾಡುವ ಯಾವುದೇ ಅಧಿಕಾರ ಇಲ್ಲ ಅಂತಾನೆ ಸಚಿನ್ ದತ್ತ ತೀರ್ಪಿನಲ್ಲಿ ಹೇಳಿರೋದು. ಅಂದ್ರೆ ಸ್ಪಷ್ಟ, ಯಾವುದೇ ಭಾರತದ ಕೋರ್ಟ್ ಅಲ್ಲೂ ಈ ಮೋದಿಯ ನಿರ್ಧಾರವನ್ನ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ನ್ಯಾಷನಲ್ ಸೆಕ್ಯೂರಿಟಿ ಕನ್ಸರ್ನ್ ಇದು. ಇನ್ನೊಂದು ವಿಚಾರ ಹೇಳಿದೆ ಹೈಕೋರ್ಟ್, ನೀವೇನೀಗ ಕೇಳ್ಕೊಂಡು ಬಂದಿದ್ದೀರಾ 9 ಮೇವರೆಗೂ ನಮಗೆ ಕಾಲಾವಕಾಶ ಇದೆ, ಅಲ್ಲಿಯವರೆಗೂ ಭಾರತದಲ್ಲಿರೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ. ಕೇಂದ್ರ ಸರ್ಕಾರದ ಈ ನೋಟಿಸ್ ವಿರುದ್ಧ ಯಾವುದೇ ಎಕ್ಸೆಪ್ಷನ್ ಕೊಡೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಯಾವುದೇ ಎಕ್ಸೆಪ್ಷನ್ ಅಥವಾ ರಿಯಾಯಿತಿ ಈ ನ್ಯಾಯಾಲಯದ ಅಧಿಕಾರ ಕ್ಷೇತ್ರದಲ್ಲಿ ಬರಲ್ಲ. ವಿಪರ್ಯಾಸ ನೋಡಿ, ನನ್ ಗಂಡ ಇಲ್ಲಿದ್ದಾರೆ, ನಾನ್ ಪಾಕಿಸ್ತಾನದಲ್ಲಿ ಇದ್ದೀನಿ ಅಥವಾ ಮಕ್ಕಳು ಅಲ್ಲಿದ್ದಾರೆ, ನಮಗೆ ಸಮಸ್ಯೆ ಆಗತ್ತೆ ಅಂತ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ಕೊಂಡು ಕೋರ್ಟಿಗೆ ಹೋಗ್ತಾರೆ. ಇಂತಹವರಿಗೆ ಭಾರತ ತನ್ನ ನ್ಯಾಷನಲ್ ಸೆಕ್ಯೂರಿಟಿನಲ್ಲಿ ಕಾಂಪ್ರಮೈಸ್ ಮಾಡಿಕೊಂಡು ರಿಯಾಯಿತಿ ಕೊಡ್ಬೇಕಂತೆ. ಯಾಕಂದ್ರೆ ಇತ್ತೀಚೆಗೆ ಕೋರ್ಟ್ ನ ಚರಿತ್ರೆನೇ ಆಗಿದೆ, ಇವರು ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಾ ಇದ್ದಾರೆ, ಎಲ್ಲಿ ನ್ಯಾಷನಲ್ ಸೆಕ್ಯೂರಿಟಿ ವಿಚಾರದಲ್ಲಿ ಕಾಂಪ್ರಮೈಸ್ ಮಾಡ್ಬಿಡ್ತಾರೋ ಅನ್ನುವ ಎಲ್ಲ ಅನುಮಾನಗಳು ನಿಮ್ಮಲ್ಲೂ ಇತ್ತು. ನೀವು ಸಾಕಷ್ಟು ಜನ ಕೇಳ್ತಾ ಇದ್ರಿ ಕೂಡ. ಅದನ್ನೇ ನಾನೀಗ ಕ್ಲಿಯರ್ ಮಾಡ್ತಾ ಇರೋದು ನಿಮಗೆ. ಇನ್ನೂ ಕಾಮಿಡಿ ವಿಚಾರ ಏನ್ ಗೊತ್ತಾ, ಹೈಕೋರ್ಟ್ ನ ಜಡ್ಜ್ ಹೇಳಿರೋದು, ನಾನು ನಿಮ್ಮ ಈ ಮೊಕದ್ದಮೆಯನ್ನ ಸ್ಪೆಷಲ್ ಆಗಿ ಕೈಗೆತ್ಕೊಂಡಿದ್ದೀನಿ, ಇದನ್ನ ಕೋರ್ಟ್ ನಲ್ಲಿ ಸುನುವಾಯಿ ವಿಚಾರಣೆ ಮಾಡುವಂತೇನೆ ಇಲ್ಲ, ಯಾಕಂದ್ರೆ ಇದು ರಾಷ್ಟ್ರೀಯ ಭದ್ರತೆಯ ವಿಚಾರ. ಹಾಗಾಗಿ ನಿಮ್ಮ ವಕೀಲರಿಗೆ ಹೇಳಿ ನಿಮ್ಮ ಮನವಿಯನ್ನ ವಾಪಸ್ ಪಡೆಯಿರಿ ಅಂತ ಶೀನಾ ನಾಜ್ ಅವರ ವಕೀಲರಿಂದ ಅವರೇನು ದಿಲ್ಲಿ ಹೈಕೋರ್ಟ್ ನಲ್ಲಿ ನಮಗೆ 9 ಮೇವರೆಗೂ ಇರೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಮನವಿ ಸಲ್ಲಿಸೋದಕ್ಕೆ ಹೋಗಿದ್ರು. ಆ ಮನವಿಯನ್ನ ವಾಪಸ್ ಪಡೆಯುವಂತೆ ಮಾಡಿದ್ದಾರೆ. ಅಂದ್ರೆ ಇಂತಹ ವಿಚಾರಗಳು ಕೋರ್ಟ್ ಅಲ್ಲಿ ನಿಲ್ಲೋದಿಲ್ಲ.
ಕಡೆಗೂ ನ್ಯಾಯಾಂಗ ವ್ಯವಸ್ಥೆಗೆ ನಿಧಾನವಾಗಿ ಆದ್ರೂ ಅರ್ಥ ಆಗ್ತಾ ಇದೆ ಅನ್ಸುತ್ತೆ. ಅವ್ರ ಏನ್ ಅನ್ಕೊಂಡೋಗಿದ್ರು, ನಾವು ಕಣ್ಣೀರು ಹಾಕಿದ ತಕ್ಷಣ ಕಣ್ಣೀರಿಗೆ ನ್ಯಾಯಾಂಗ ವ್ಯವಸ್ಥೆ ಕರಗಿ ನೀರಾಗಿ ನಮಗೆ ಇಲ್ಲೇ ಜಾಂಡ ಓಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಬಿಡ್ತಾರೇನೋ ಅನ್ನುವ ಎಕ್ಸ್ಪೆಕ್ಟೇಷನ್ಸ್ ನಲ್ಲಿ ದಿಲ್ಲಿಯ ಹೈಕೋರ್ಟ್ಗೆ ಹೋಗಿದ್ರು ಶೀನಾ ನಾಜ್. ದೇಶದ ಸರ್ಕಾರದ ಆದೇಶದ ವಿರುದ್ಧನೇ ಕೋರ್ಟಿಗೆ ಹೋಗಿ ಸಂತ್ರಸ್ತರ ನಾಟಕ ಆಡೋದು. ಅಲ್ಲಿ 28 ಜನ ಹಿಂದೂಗಳ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ, ಅವರೆಲ್ಲ ಸಂತ್ರಸ್ತರು, ಇವರಂತೆ ನೋಡಿ. ಈ ವಿಚಾರ ಸುಪ್ರೀಂ ಕೋರ್ಟಿಗೂ ಹೋಗಬಹುದು, ಅಲ್ಲೇನಾಗಬಹುದು ಆ ವಿಚಾರ ಬೇರೆ. ಆದ್ರೆ ದಿಲ್ಲಿ ಹೈಕೋರ್ಟ್ ನ ಈ ಆದೇಶ ಏನಿದೆ, ಇವರು ನಾವು ಸಂತ್ರಸ್ತರು ಅನ್ನುವ ಎಷ್ಟೇ ನಾಟಕ ಆಡಿದ್ರೂ ಬೇಳೆಕಾಳು ಬೇಯೋದಿಲ್ಲ ಅನ್ನುವುದಕ್ಕೆ ಸಚಿನ್ ದತ್ತಾ ಕೊಟ್ಟಿರ್ತಕ್ಕಂತಹ ಆದೇಶನೇ ಒಂದು ಕನ್ನಡಿ. ನೀವೇ ನೋಡಿ, ದಿಲ್ಲಿನಲ್ಲೇ 5,000ಕ್ಕೂ ಹೆಚ್ಚು ಜನ ಪಾಕಿಸ್ತಾನಿಯರಿದ್ದಾರೆ ಅನ್ನುವ ಶಂಕೆ ಇತ್ತು. ಅದರಲ್ಲಿ 500ಕ್ಕೂ ಹೆಚ್ಚು ಜನ ನಾಪತ್ತೆಯಾಗಿದ್ದಾರೆ. ನಾಪತ್ತೆ ಆಗೋದಾದ್ರೂ ಯಾಕೆ? ಅವರು ನಕಲಿ ದಸ್ತಾವೇಜುಗಳನ್ನ ಮಾಡಿಸಿ ಅಕ್ರಮವಾಗಿ ನೆಲೆಸಿರಬೇಕು. ನೀವು ಗುಜರಾತ್ ಅಲ್ಲಿ ನೋಡಿರ್ಬೋದು, ಉತ್ತರ ಪ್ರದೇಶದಲ್ಲಾಗಿರ್ಬೋದು, ಎಲ್ಲ ಕಡೆಯಿಂದ ಕೇಂದ್ರ ಸರ್ಕಾರದ ಈ ಆದೇಶ ತೋರಿಸಿ ಪಾಕಿಸ್ತಾನದ ಪಾಸ್ಪೋರ್ಟ್ ಹೊಂದಿರುವವರನ್ನ ಮುಖ ಮುಲಾಜು ನೋಡದೆ ಕಟಾರಿ ಬಾರ್ಡರ್ ನಿಂದ ಹೊರದಬ್ಬಲಾಗ್ತಾ ಇದೆ. ನಮ್ಮ ವೀಕ್ಷಕರು ಸಾಕಷ್ಟು ಜನ ಕೇಳ್ತಾ ಇದ್ರು, 48 ಗಂಟೆ ಡೆಡ್ ಲೈನ್ ಕೊಟ್ಟ ಮಾತ್ರಕ್ಕೆ ಸಮಯಾವಕಾಶ ಇದ್ರೂ ಅದಕ್ಕೂ ಮುಂಚೆ ಪಾಕಿಸ್ತಾನಿಯರನ್ನ ಹೇಗೆ ವಾಪಸ್ಸು ಕಳಿಸೋದಿಕ್ಕೆ ಸಾಧ್ಯ? ಅಕಸ್ಮಾತ್ ಕೋರ್ಟಿಗೆ ಹೋದ್ರೆ ಏನಾಗಬಹುದು? ಈ ಎಲ್ಲ ಪ್ರಶ್ನೆಗಳನ್ನು ಕೇಳ್ತಾ ಇದ್ರು. ನನಗೂ ಅದನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಒಂದು ಪ್ರಕರಣ ಸಿಕ್ತು. ಈಗ ನಿಮ್ಮ ಎಲ್ಲ ಡೌಟ್ಗೂ ಉತ್ತರ ಸಿಕ್ಕಿದೆ ಅನ್ಕೋತೀನಿ. ಕ್ಲಾರಿಟಿ ಅಂತೂ ಹೈಕೋರ್ಟ್ ಜಡ್ಜ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ರಿಲೀಫ್ ಅಲ್ಲ, ಎಕ್ಸೆಪ್ಷನ್ ಕೇಳೋದಿಕ್ಕೆ ಹೋಗ್ಬೇಡಿ. ಗಂಡನ್ನ ತೋರಿಸಿ, ಪತ್ನಿಯನ್ನು ತೋರಿಸಿ, ಮಕ್ಕಳನ್ನ ತೋರಿಸಿ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡುವ ಯಾವುದೇ ಪ್ರಯತ್ನ ಸಕ್ಸಸ್ ಆಗಲ್ಲ. ಹಾಸ್ಪಿಟಲ್ ಅಲ್ಲಿ ಇದೀವಿ, ಚಿಕಿತ್ಸೆ ನಡೀತಾ ಇದೆ, ಯಾವುದು ಎಕ್ಸೆಪ್ಷನ್ ಇಲ್ಲ. ಸರ್ಕಾರ ಆದೇಶ ಕೊಟ್ಟಾಗಿದೆ, ಅದನ್ನ ಪಾಲನೆ ಮಾಡ್ಬೇಕಷ್ಟೇ. ಕಾಶ್ಮೀರದಲ್ಲಿ 28 ಜನ ಹಿಂದೂಗಳನ್ನ ಧರ್ಮ ಕೇಳಿ ಹೊಡೆದ್ರಲ್ಲ, ಅದರಲ್ಲಿ ಸ್ಥಳೀಯರ ಸಹಕಾರ ಇಲ್ಲ ಅನ್ಕೊಂಡಿದ್ದೀರಾ? ಖಂಡಿತ ಇತ್ತು. ಈಗ ದಿಲ್ಲಿಯ ಹೈಕೋರ್ಟ್ ಸಹ ಮೋದಿಗೆ ಸಾಥ್ ಕೊಟ್ಟಿದೆ. ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.